ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ತಾಲೂಕು ದೊಡ್ಡಟೇಕಹಳ್ಳಿ ಗ್ರಾಮ ಪಂಚಾಯಿತಿಯ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷರಾಗಿ ಅಶ್ವತ್ಥಮ್ಮ ಹಾಗೂ ಉಪಾಧ್ಯಕ್ಷರಾಗಿ CK Manjunath ಅವಿರೋಧ ಆಯ್ಕೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ದೊಡ್ಡಟೇಕಹಳ್ಳಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಗಳ ತೆರವಾಗಿದ್ದ ಕಾರಣ ಚುನಾವಣೆ ನಡೆದು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅಧ್ಯಕ್ಷರಾಗಿ ಅಶ್ವತ್ಥಮ್ಮ ಹಾಗೂ ಉಪಾಧ್ಯಕ್ಷರಾಗಿ CK Manjunath, Chikkaballapur ಜಿಲ್ಲಾ ಕಾಂಗ್ರೆಸ್ ಸಂಯೋಜಕರಾದ ಹಾಗೂ ಸಮಾಜ ಸೇವಕರಾದ ರಾಜೀವ್ ಗೌಡರ ಸಹಕಾರದೊಂದಿಗೆ ಅಧ್ಯಕ್ಷರಾಗಿ ಅಶ್ವತ್ಥಮ್ಮ ಮತ್ತು ಉಪಾಧ್ಯಕ್ಷರಾಗಿ CK Manjunath ಅವಿರೋಧವಾಗಿ ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಗೋಪಾಲ್ ರೆಡ್ಡಿ, ಮುರಳಿ, ನಗನಾಯಕನಹಳ್ಳಿ ಮುನಿಯಪ್ಪ, ಇತರ ಕಾಂಗ್ರೆಸ್ ಬೆಂಬಲಿಗರು ಹಾಗೂ ರಾಜೀವ್ ಗೌಡರ ಅಭಿಮಾನಿಗಳು ಹಾಜರಿದ್ದರು. ವರದಿ ಅರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಒಂದೊಂದೇ ನಾಮಪತ್ರ ಸಲ್ಲಿಕೆಯಾದ ಕಾರಣ ಅವರಿಬ್ಬರು ಅವಿರೋಧವಾಗಿ ಈ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಕ್ರಮಬದ್ಧವಾಗಿ ಆಯ್ಕೆಯಾಗಿರ್ತಾರೆ. ಅವರಿಗೆ
ನಮ್ಮ ರಾಜಣ್ಣ ಅವ್ರ ಸಹಕಾರ ತುಂಬ ಇದೆ ಇದಕ್ಕೆ.
ನಮ್ಮ ex-MLA ರಾಜಣ್ಣವರು ಕೂಡ ತುಂಬ ನನಗೆ ಒಳ್ಳೆಯ ಸ್ನೇಹಿತರು. ಅವರು ಕೂಡ ಹೇಳಿದ್ರು, ಕಳೆದ ಲಾಸ್ಟ್ ವೀಕಲ್ಲಿ ಮಾತಾಡಿದ್ವಿ. ನಮ್ಮ ನಾಲ್ಕು ಜನ ಇಲ್ಲಿ BJPನಲ್ಲಿರುವಂಥ ಸದಸ್ಯರು ಯಾರಿದ್ದಾರೆ, ಅವರು ಕೂಡ ಅವಿರೋಧವಾಗಿ ನಾವು ನಿಮ್ಮೊಟ್ಟಿಗೆ ಸಹಕಾರ ಕೊಡ್ತಿದ್ದೀವಿ, ಒಂದು ಪಂಚಾಯತಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರನ್ನೂ ಕೂಡ ನಾವು ಒಟ್ಟಿಗೆ ವಿಶ್ವಾಸ ತಗೊಂಡು ಅಭಿವೃದ್ಧಿ ಕಾರ್ಯಗಳಲ್ಲಿ ಅವ್ರನ್ನೂ ಕೂಡ ನಾವು ಒಟ್ಟಿಗೆ ತಗೊಂಡು ಹೋಗುವಂಥ ಕೆಲಸಗಳು ಮಾಡೋದು. ಮುರಳಿ ಬೈರೆಡ್ಡಿಯವರು ಅದರಲ್ಲಿ ನಮ್ಮ ಮುಖಂಡರುಗಳು ಕೂಡ ಅದರಲ್ಲಿ ವಿಶೇಷವಾಗಿ ಸಹಕಾರ ನೀಡಿ ಇವತ್ತು ನಮ್ಮ ಅಧ್ಯಕ್ಷರು ಅಶ್ವತ್ಥಮ್ಮನವರು ಮತ್ತು ಮಂಜುನಾಥ್ ಅವರು ಉಪಾಧ್ಯಕ್ಷರು ಆಗುವಂಥ ಒಂದು ಇದರಲ್ಲಿ ಅವರ ಇದು ಕೂಡ ತುಂಬಾನೇ ಹೆಚ್ಚಿನ ಒಂದು ಪ್ರಾಮುಖ್ಯತೆ ನೀಡಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದ.
ಒಬ್ಬ ಪ್ರಮುಖ ನಾಯಕರಾದಂಥ ರಾಜೀವ್ ಗೌಡರು ಒಂದೆರಡು ಮಾತನ್ನು ಮಾತಾಡಬೇಕು. ಅವ್ರು ಏನು ನಮ್ಮ ಮಾರ್ಗದರ್ಶನ, ಅವ್ರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡಬೇಕಂದ್ರೆ ನಮಗೂ ಅವರ ಅನುಭವ ಅನ್ಸ್ಕೊಬೇಕು. ಅವರ ಮಾರ್ಗದರ್ಶನ ಮಾತುಗಳನ್ನ ಆಡಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಇವತ್ತು ನಮ್ಮ ದೊಡ್ಡಕಳ್ಳಿ ಪಂಚಾಯತಿನಲ್ಲಿ ಅಶ್ವತ್ಥಮ್ಮನವರು ಅಧ್ಯಕ್ಷರಾಗಿ, ಮಂಜುನಾಥ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಆ ಒಂದು ಶುಭ ಕಾರ್ಯಕ್ಕೆ ಕಾಂಗ್ರೆಸ್ ಪಕ್ಷದ ಒಂದು ಇದನ್ನು ಎತ್ತಿಡಿಯೋದಕ್ಕೆ ಇವತ್ತು ಯಾರೆಲ್ಲ ಇಲ್ಲಿ ಸಹಕಾರಿಯಾದರೆ 11 ಜನ ಸದಸ್ಯರುಗಳಿರ್ಬೋದು, ಎಲ್ಲ ನಮ್ಮ ಬಶೆಟ್ಟಹಳ್ಳಿ ಹೋಬಳಿಯ ಎಲ್ಲ ಮುಖಂಡರುಗಳಿರ್ಬೋದು, ವಿಶೇಷವಾಗಿ ನಮ್ಮ ದೊಟ್ಟೇಕಳ್ಳಿ ಪಂಚಾಯತಿ ಎಲ್ಲ ಮುಖಂಡರುಗಳು ಒಗ್ಗಟ್ಟಾಗಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿದ್ದಂಥ ಅಶ್ವತ್ಥಮ್ಮನವ್ರನ್ನ ಮತ್ತು ಮಂಜುನಾಥ್ ಅವ್ರನ್ನ ಇವತ್ತು ಗೆಲ್ಲಿಸೋದ್ರ ಮುಖಾಂತರ ಅವಿರೋಧವಾಗಿ ಇವತ್ತು ಅವ್ರನ್ನ ಗೆಲ್ಲಿಸೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷನ ಮತ್ತಷ್ಟು ಬಲಪಡಿಸಿದ್ದೀರಾ. ಇವತ್ತು ಈ ಒಂದು ಪಂಚಾಯತಿ ಇವತ್ತು ಇಡೀ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಮಾದರಿಯಾಗಿ ಹೊರಹೊಮ್ಮಬೇಕು, ಹೊರಹೊಮ್ಮಲಿದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾ, ಈಗ ವಿಶೇಷವಾಗಿ ಬೇಸಿಗೆ ಪ್ರಾರಂಭ ಆಗಿರೋದ್ರಿಂದ ಮೊದಲನೇ ಆದ್ಯತೆ ಕುಡಿಯೋ ನೀರಿಗೆ ಆದ್ಯತೆ ಕೊಡಬೇಕು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರುಗಳಿರ್ಬೋದು, ಸದಸ್ಯರುಗಳಿರ್ಬೋದು, ಮುಖಂಡರುಗಳೆಲ್ಲರೂ ಕೂಡ ನಿಮ್ಮೊಟ್ಟಿಗೆ ನಾನು ಕೂಡ ಹೇಳ್ತಿದ್ದೀನಿ. ನನ್ನ ಪಕ್ಷದ ನಾನೊಂದು ಅಫಿಷಿಯಲ್ ಅಭ್ಯರ್ಥಿ, ಅಧಿಕೃತ ಅಭ್ಯರ್ಥಿಯಾಗಿ ನನ್ನ ಕೆಲಸನೂ ನಾನೆಲ್ಲ ಏನು ಮಾಡಬೇಕು ಅದನ್ನು ನಾನು ಕೂಡ ನಿಮ್ಮೊಟ್ಟಿಗೆ ಇರ್ತೀನಿ. ಆ ಒಂದು ಕೆಲಸ ಮಾಡೋದಕ್ಕೆ ಮೊದಲನೇ ಆದ್ಯತೆ ಕುಡಿಯೋ ನೀರಿಗೆ ಯಾವ್ಯಾವ ಹಳ್ಳಿಗಳಲ್ಲಿ ತೊಂದರೆ ಇದೆ ಅದಕ್ಕೆ ಆದ್ಯತೆ ಕೊಡ್ರಿ. ನೀವಿರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲರೂ ಕೂಡ ನಾನು ಅದು ಯಾಕಂದರೆ ಮೊದಲನೇ ಆದ್ಯತೆ ತುಂಬ ಬೇಸಿಗೆ ತುಂಬ ಈ ಸಾರಿ ತುಂಬ ಬಿಸಿಲಿದೆ. ಅದ್ರ ಜೊತೆಗೆ ಇಲ್ಲಿ ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಿ ಈ ಸರಿ ಬೆಳೆ ಬರಲಿ, ಎಲ್ಲ ರೈತರುಗಳು ಕೂಡ ರೈತಾಪಿ ವರ್ಗ ಏನು ಆ ಬೆಳೆನ ಅವಲಂಬಿಸಿರ್ತಾರೆ ಅವ್ರಿಗೆಲ್ಲರೂ ಕೂಡ ಭಗವಂತ ಕಾಪಾಡಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕಾಂಗ್ರೆಸ್ ಪಕ್ಷನ ಬಲಪಡಿಸೋದಕ್ಕೆ ಏನೆಲ್ಲ ಇದಕ್ಕೆ ಶಕ್ತಿ ತುಂಬಬೇಕು. ನೆಕ್ಸ್ಟು ಬರೋಂಥ ಚುನಾವಣೆಗಳು, ಗ್ರಾಮ ಪಂಚಾಯತಿ ಚುನಾವಣೆಗಳು ಇನ್ನೇನು ತುಂಬ ದಿನನೇ ಇಲ್ಲ. ಇಲ್ಲಿರುವಂಥ ಸದಸ್ಯರುಗಳಿರ್ಬೋದು, ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಈಗ ಒಳ್ಳೆ ಕೆಲಸ ಮಾಡಿ ಜನರ ವಿಶ್ವಾಸ ಗಳಿಸಿದ್ದೆ ಆದರೆ ಖಂಡಿತ ಇವಾಗ ಏನು ನೀವು ಪಂಚಾಯತಿನ ಕಾಪಾಡ್ಕೊಂಡು ಬಂದಿದ್ರಿ, ಮುಂದಿನ ದಿನಗಳಲ್ಲೂ ಕೂಡ ದೊಡ್ಡೇಕಳ್ಳಿ ಪಂಚಾಯತಿನ ಖಂಡಿತ ನಾವು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗೇನು 11 ಸದಸ್ಯರಿದ್ರಿ, ಅದಕ್ಕೆ ನಾಳೆ 17 ಸದಸ್ಯರು, ಒಟ್ಟಾರೆ 17 ಸದಸ್ಯರು ಇರೋದಲ್ವಾ, 17ಕ್ಕೆ 17 ಗೆಲ್ಲಂಗೆ ಆಗಬೇಕು ಅಂತಂದ್ರೆ ನಾವೇನು ಮಾಡಬೇಕು ಅಂದರೆ ಪ್ರತಿಯೊಬ್ಬರೂ ಇರೋಂಥದ್ದನ್ನು ಶ್ರಮ ವಹಿಸ್ಬೇಕು. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಇರಲಿ ನಮ್ಮಲ್ಲಿ MLA ಇಲ್ಲದೇ ಇದ್ರೂ ಪರವಾಗಿಲ್ಲ. ಇವತ್ತು MLA ಇಲ್ಲ ಅಂದರೂ ಕೂಡ ಇಲ್ಲಿ ಯಾರು ಏನು ಕೇರೆ ಮಾಡಲಿಲ್ಲ ನೀವು. ಇದು ಅವಿರೋಧವಾಗಿ JDS ಪಕ್ಷದ ಸದಸ್ಯರುಗಳು ಇಲ್ಲಿ ಅಪ್ಲಿಕೇಶನ್ ಹಾಕೋಕ್ಕೂ ಕೂಡ ಇವತ್ತು ಭಯಪಡಿಸೋ ರೀತಿಯಲ್ಲಿ ದೊಡ್ಡ ತೇಕಳ್ಳಿ ಪಂಚಾಯತಿನಲ್ಲಿ ತಾವೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಒಗ್ಗಟ್ಟಾಗಿದ್ದೀರಿ. ಇದೇ ರೀತಿ ಒಗ್ಗಟ್ಟಾಗಿದ್ದು ಮುಂದಿನ ಅಭಿವೃದ್ಧಿ ಕಾರ್ಯಗಳಿಗೆ ಏನೆಲ್ಲ ನಾವು ಶಕ್ತಿ ಮೀರಿ ಕೆಲಸ ಮಾಡಬೇಕು ಅದನ್ನು ನೀವು ಮಾಡಬೇಕು, ನಾನು ನಿಮ್ಮೊಟ್ಟಿಗೆ ಇದ್ದು ಕೆಲಸ ಮಾಡೋಣ. ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು, ನಮಸ್ಕಾರ.
ಕುಮಾರ ಕುಮಾರ ಹಂಗೆ ಹಿಂಗ್ ನೋಡ, ಹಂಗೆ ನಿಂತ್ಕೊ.
ಕಾಂಗ್ರೆಸ್ ಪಾರ್ಟಿ ಉಳಿಸ್ಕೊಂಡಿದ್ರಲ್ಲ, ಅದಕ್ಕೆ thanks ನಾವು ಹೇಳ್ಬೇಕು.
ಮಾತಾಡ್ತಾರೆ ಯಾರು ಒಬ್ರು ಮಾತಾಡ್ತಾರೆ. ನೀವು ಮಾತಾಡಿ.
ನೀವೇ ಮಾತಾಡ್ರಿ.
ಇಲ್ಲ, ಫಸ್ಟ್ ಯಾರು ನೀವು ಯಾರು ಮಾತಾಡಿ ಪಂಚಾಯತ್
ದೊಡ್ಡಪ್ಪ
ಕೊಡ್ರಿ, ನಮ್ಮ ಅಧ್ಯಕ್ಷರು ಕೊಡ್ರಿ ಒಂದು ಅಧ್ಯಕ್ಷ.
ಕುಮಾರ ಕುಮಾರ
ಎದ್ರಾ ಬಾಟಲ್ ಎದ್ರ ಲೇ ಕಾರಣ పెట్టుకునే పోసారా.